ಮುಡಾ ಹಗರಣದಲ್ಲಿ ಇಡಿಗೆ ಸುಪ್ರೀಂ ಚಾಟಿ ಬೀಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿಯವರು ಇಡಿಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಮುಡಾ ಹಗರಣ ವಿಚಾರ ಇಡಿಗೆ ಸುಪ್ರೀಂ ಕೋರ್ಟ್ ಸರಿಯಾಗಿ ಚಾಟಿ ಬೀಸಿದೆ. ಬಿಜೆಪಿಯವರು ಇಡಿಯನ್ನ ದುರುಪಯೋಗ ಮಾಡಿಸ್ಕೊಳ್ತಾ ಇದ್ದಾರೆ. ಸ್ವಂತ ರಾಜಕೀಯಕ್ಕೆ ಇದನ್ನ ಉಪಯೋಗಿಸಿಕೊಂಡಿದೆ ಬಿಜೆಪಿ. siddaramaiah ಮಾನಸಿಕವಾಗಿ ತೊಂದರೆಯನ್ನ ಕೊಟ್ಟಿದ್ರು. ಮುಡಾ ಪ್ರಕರಣದಲ್ಲಿ ಎಲ್ಲಿಂದ ಎಲ್ಲಿಗೆ ಬಿಜೆಪಿ ತೆಗೆದುಕೊಂಡು ಹೋಗಿತ್ತು ಅನ್ನೋದು ಗೊತ್ತಿರುವಂತಹ ವಿಚಾರ. ಧಾರವಾಡದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇವತ್ತು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಪದೇ ಪದೇ ಬರೀ ಇಡಿ ಅಷ್ಟೇ ಅಲ್ಲ, ಇಡಿಯ ಸಂಪೂರ್ಣ ಇಲ್ಲಿವರೆಗೆ ಆಗಿರ್ತಕ್ಕಂಥ ಏನು ರೈಡ್ಗಳಿದೆ, ಇಡಿಯ ರೈಡ್ಗಳು ಸುಮಾರು 4,000ಕ್ಕೂ ಹೆಚ್ಚು ರೈಡ್ಗಳಿದ್ದಾವೆ. ಅದರಲ್ಲಿ 95% ಶೇಕಡ ಅಪೋಸಿಷನ್ ಪಾರ್ಟಿಗಳ ಮೇಲಿದೆ. ಒಟ್ಟಾರೆ ಇವತ್ತು ನೋಡಿದ್ರೆ 0.1% ಸಕ್ಸಸ್ ರೇಟ್ ಇಲ್ಲ ಇಡಿದು. ಅದು ಸಂಪೂರ್ಣ ಸುಪ್ರೀಂ ಕೋರ್ಟ್ ಭಾಳ ಹತ್ತಿರದಿಂದ ಗಮನಿಸಿದೆ. ಅದಕ್ಕಾಗಿ ಇಂಥ ಒಂದು ವರ್ಡಿಕ್ಟ್ ಕೊಟ್ಟಿದೆ. ಇದರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜನಕ್ಕೆ ಅರ್ಥ ಆಗುತ್ತೆ ಯಾವ ರೀತಿಯಾದಂಥ BJPಯವರು ಇಡಿನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ಆಗಿರಲಿ, ಫೆಮಾ ಆಗಿರಲಿ, ಇಡಿ ಆಗಿರಲಿ, ಇದನ್ನೆಲ್ಲ ಕಳೆದ 15 ವರ್ಷದಿಂದ ಅವರಿಗೆ ಸ್ವಂತಕ್ಕೆ ರಾಜಕೀಯ ಲಾಭಕ್ಕಾಗಿ ಉಪಯೋಗಿಸ್ಕೊಂಡು ಬಂದಿದ್ದಾರೆ. ಶಕ್ತಿ ಅಂತ ಏನಿಲ್ಲ, ಇದು ಭಾಳ ಮಾನಸಿಕವಾಗಿ ಅವರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಮುಡಾ ಕೇಸ್ ಎಲ್ಲಿಂದ ಎಲ್ಲಿಗೆ ಒಯ್ದಿದ್ದಾರೆ ತಮಗೆ ಗುರ್ತಿದೆ. ಇಂಥ ಹಲವಾರಿದೆ. ಈಗ ನಮ್ಮ ಗವರ್ನರ್, ಜಮ್ಮು ಕಾಶ್ಮೀರ್ ಮೊದಲಿರ್ತಕ್ಕಂಥ ಗವರ್ನರ್ ಮಲಿಕ್ ಅವರು ಭಾಳಷ್ಟು ಆರೋಪಗಳು ಮಾಡಿದಾಗ ಕೂಡ ಅವ್ರ ಮೇಲೆ ಕೂಡ ಇಡಿ ಮಾಡಿರ್ತಕ್ಕಂಥದ್ದು. ಸುಮಾರು 25 ಕಾಂಗ್ರೆಸ್ ಲೀಡರ್ಗಳು ಯಾರ ಮೇಲೆ ಫೆಮಾ, ಫೆರಾ, ಇಡಿ ರೇಡ್ಗಳಾಗಿತ್ತು, CBI ರೇಡ್ಗಳಾಗಿತ್ತು, ಕರಪ್ಷನ್ ಚಾರ್ಜಸ್ ಇತ್ತು, ಅವರೆಲ್ಲರೂ ಸಂಪೂರ್ಣ ಈಗ BJPಗೆ ಹೋಗ್ಬಿಟ್ಟಿದ್ದಾರೆ. ವಾಷಿಂಗ್ ಪೌಡರ್ ನಿರ್ಮಾ ಆಗಿಬಿಟ್ಟಿದೆ, ಒಬ್ಬರ ಮೇಲೆ ಕೂಡ ಕೇಸಿಲ್ಲ. ಮೊನ್ನೆ ಬಾಂಬೆನಲ್ಲಿ ನಾನು ಆಕಸ್ಮಿಕವಾಗಿ ನೋಡ್ತಿದ್ದೆ, ಇಡಿ ಆಫೀಸ್ನಲ್ಲಿ ಬೆಂಕಿ ಹತ್ಬಿಟ್ಟಿದೆ. ಮೊನ್ನೆ ಬಾಂಬೆನಲ್ಲಿ ಇಡಿ ಆಫೀಸ್ನಲ್ಲಿ ಬೆಂಕಿ ಹತ್ಬಿಟ್ಟಿದೆ, ಕಂಪ್ಯೂಟರ್ ಹಿಡಿದು ಎಲ್ಲ ಸುಟ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಅದ್ರಾಗ ಯಾರ್ಯಾರ್ದು ಇದೆ ಡಾಕ್ಯುಮೆಂಟ್ಸು ಅಂತಕ್ಕಂಥದ್ದು ಸ್ವಲ್ಪ ಪರಿಶೀಲನೆ ಮಾಡಿ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಯಾರು ಈ ದೇಶ ಕೊಳ್ಳೆ ಹೊಡೆದು ಹೋಗಿದ್ರು, ಯಾರ ಮೇಲೆ 35,000 ಕೋಟಿ ಕೇಸಿತ್ತು, ಅವ್ರಿರ್ತಕ್ಕಂಥ ಸಂಪೂರ್ಣ ಫೈಲ್ಗಳು ಹೋಗ್ಬಿಟ್ಟಿದ್ದಾವೆ. ಈಗ ನೀವು ಭಾಳ ಕರೆಕ್ಟಾಗಿ ಪ್ರಶ್ನೆ, ಅದಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ತೆಗೆದುಬಿಡ್ರಿ ಅಂತ ಹೇಳೋದು. ನಮ್ದು 10 ವರ್ಷ ಅವಧಿಯಲ್ಲಿ ಯಾರ ಮನೆ ರೇಡ್ ಮಾಡಿದ್ದೀವಿ.